ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇವತ್ತ RCB KKR match ನೋಡ್ಬೇಕು ಅಂತ ನಾ ಖುಷಿ ಒಳಗಿದ್ವಿ. 8-10 ದಿನ ಗ್ಯಾಪ್ ಆದ್ಮೇಲೆ ಮತ್ತೆ ಚಾಲು ಆಗೈತೆ IPL. First match ನಮ್ದು RCB ಇಟ್ಟಾರ, ನೋಡ್ಬೇಕು. ಒಂದ ಒಂದ್ ಗೆದ್ರ ಸಾಕು, RCB play ಆಫಿಗೆ ಹೋಗ್ತೈತಿ. ಇನ್ನು ಉಳಿದದ್ದ ಮೂರು ಮ್ಯಾಚ್ RCB, ಒಂದ್ ಗೆದ್ರ ಸಾಕ, ಪ್ಲೇ ಆಫಿಗೆ ಅಧಿಕೃತವಾಗಿ ಹೋಗ್ಬಿಡ್ತೀವಿ. ಹಿಂಗೆಲ್ಲಾ ಬಾಳ ಖುಷಿಯಿಂದ ಕಾಯ್ಕೋತ ಕೂತಿದ್ದೀವಿ. ಅಂತಾದ್ರಾಗ ಇವತ್ತಿನ ಮ್ಯಾಚ್ ಬಾಳ ಕೆಟ್ಟ ಎಮೋಷನಲಿ ಇಂಪಾರ್ಟೆಂಟ್ ಮ್ಯಾಚ್ ಐತ್ರಿ. ಯಾಕಪ್ಪ ಅಂದ್ರ ವಿರಾಟ್ ಕೊಹ್ಲಿ ಅವರು ಟೆಸ್ಟಿಗೆ ರಿಟೈರ್ಮೆಂಟ್ ಕೊಟ್ರು. ಕೊಟ್ರ ಮ್ಯಾಲ ಈಗ ಮ್ಯಾಚ್ ಆಡಕತ್ತಾರ. ಯಾವ್ದು ಇದು? RCB KKR. ಅಭಿಮಾನಿಗಳಿಗೊಂದು ಆಸೆ ಇರ್ತೈತಲ್ರಿ, ತನ್ನ ಒಂದು ಇಷ್ಟದ ಆಟಗಾರರಿಗೆ ಒಂದು ಏನಾದ್ರೂ ಒಂದು ಅವನ ನಿವೃತ್ತಿ ಕೊಟ್ಟ ಮೇಲೆ ಅವನಿಗೆ ಏನಾದ್ರೂ ನಾವು ಗೌರವ ಸಲ್ಲಿಸ್ಬೇಕು ಅನ್ನುವಂಥದ್ದು ಇರ್ತೈತಿ. ಅದಕ್ಕ ಎಲ್ಲಾರು ಏನು ವಿಚಾರ ಮಾಡಿದ್ರು, ನೋಡಪ್ಪ, ಯಾರ್ಯಾರು ಮ್ಯಾಚ್ ನೋಡಕ್ ಹೋಗ್ತೀರಿ ಮತ್ತೆ ಮ್ಯಾಚ್ ನೋಡಕ್ ಹೋಗೋರು ಏನು ವಿಚಾರ ಮಾಡಿದ್ರು, ಆತ ನಮ್ಮ ಹುಲಿ ರಿಟೈರ್ಮೆಂಟ್ ಕೊಟ್ರು, ಅವ್ರಿಗೆ ಒಂದ್ ಏನಾದ್ರು ಗೌರವ ಸಲ್ಲಿಸ್ಬೇಕಂತೇಳಿ ಡಿಸೈಡ್ ಏನ್ ಮಾಡಿದ್ರಪ್ಪ ಅಂದ್ರೆ ಎಲ್ಲರೂ ವೈಟ್ ಜೆರ್ಸಿ ಹಾಕೊಂಡು ಹೋಗ್ಬೇಕು. ಅದರ ಸುದ್ದಿ ಹತ್ತು ಎಲ್ಲಾ ಕಡೆನೂ ಚಾಲು ಆತದ ಟ್ರೆಂಡ್. ಎಲ್ಲರೂ ಅದನ್ನ ಜೆರ್ಸಿ ತಗೊಳಕ ಚಾಲು ಮಾಡ್ಯಾರ. ಮತ್ತ ಅಲ್ಲಿ ಗ್ರೌಂಡ್ ಬಲ್ಯಕ್ಕೂ ಅದ್ರ ವೈಟ್ ಜೆರ್ಸಿ ಮಾರ್ಲಾಕತ್ತಾರ. ಆ ಒಂದು ವೈಟ್ ಜೆರ್ಸಿ ಅದ್ರ ಒಳಗೆ ಹಿಂದ್ಗಡೆ ಇದು ಬರ್ದಾರ, ಏನು ಏನೋ ಬರ್ದಾರಿಪ್ಪ ಅದ, "Tribute to King Kohli, jersey number 18" ಈ ಥರದ್ದು ಏನೋ ಬರ್ದಾರ. ಅಂದ್ರ ಒಂದ್ ನಾವೊಬ್ಬ ಅಭಿಮಾನಿಯಾಗಿ ಒಬ್ಬ ನನ್ನ ಇಷ್ಟದ ಆಟಗಾರರಿಗೆ ಅವನ ನಿವೃತ್ತಿ ಟೈಮ್ದಾಗ ನಾ ಏನೋ ಒಂದು ಗೌರವ ಸಲ್ಲಿಸಬೇಕು. ಇದಕ್ಕಿಂತ ದೊಡ್ಡದು ಏನು ಬೇಕು ಹೇಳ್ರಿ? ಒಬ್ಬ ಆಟಗಾರರಿಗೆ ತನ್ನ ಅಭಿಮಾನಿಗಳು ಈ ತರದ ಒಂದು ನಿರ್ಧಾರ ತಗೊಂಡು ತನಗೊಂದು ಟ್ರಿಬ್ಯೂಟ್ ಸಲ್ಲಿಸಲಾತಾರ ಅಂದ್ರೆ ಆ ಒಂದು ಪ್ಲೇಯರಿಗೂ ಬಹಳ ಅಂದ್ರೆ ಬಹಳ ಅದು ಎಮೋಷನಲಿ ಕನೆಕ್ಟ್ ಆಗಿರ್ತೈತಿ ಈ ಒಂದು ಮಾತ. ಅಭಿಮಾನಿಗಳಿಗೂ ಬಹಳ ಅಂದ್ರೆ ಇದೊಂದು ಒಳ್ಳೆ ಅವಕಾಶ ಆಯ್ತಪ್ಪ, ನಮ್ಮ ಪ್ಲೇಯರ್ ಆಡೋ ಮುಂದೆ ನಾವೆಲ್ಲ ವೈಟ್ ಜೆರ್ಸಿ ಹಾಕೊಂಡ್ ಬರೋಣ. ಯಾಕಂದ್ರ ತನ್ನ ಕೊಡುಗೆ ಏನ ನಾವು ಭಾರತ ಟೆಸ್ಟ್ ಏನ ಕ್ರಿಕೆಟ್ಗೆ ಬಹಳಷ್ಟು ಅವರು ಕೊಡುಗೆ ಕೊಟ್ಟಾರ, ಒಂದು ನಾವು ಅವರಿಗೆ ಒಂದು ಟ್ರಿಬ್ಯೂಟ್ ಕೊಡೋಣ ಅನ್ನುವಂಥದ್ದು ಒಂದು ನಿರ್ಧಾರ ತಗೊಂಡಾರ. ಮಂದಿ ಎಲ್ಲ ಮಾರ್ಲಾಕತ್ತಾರ ಅರಿಬಿ. ಮತ್ತೆ ಮ್ಯಾಚ್ ನೋಡಕ್ ಹೋಗೋರು ಎಲ್ಲ ಆಲ್ರೆಡಿ ತೋಳಕತ್ತಾರ. ಒಂದು 40,000 50,000 ಕುಂದಿರ್ತೈತೆ ಅಲ್ಲಿ ಮಂದಿ. ಆಯ್ತು, ಒಂದು 20-30 ಸಾವಿರ ಲೆಕ್ಕ ಹೇಳಕ್ ಬರಂಗಿಲ್ಲ. ಓಸು ಮಂದಿ ಹಾಕೊಂಡು ಹೋದ್ರು ಹೋಗೋ ಪೈಕಿ ಒಂದು ಅರ್ಧ ಮಂದಿ ಹೋದ್ರು ಅದು ಒಂದು ಒಂದು ಪ್ಲೇಯರ್ಗೆ ಬಹಳ ಖುಷಿ ಆಗತ್ತ. ಮತ್ ನಾವು ಇಲ್ಲೇ ಮೊಬೈಲ್ದಾಗ ಟಿವ್ಯಾಗ ನೋಡೋರು ಮ್ಯಾಚ್, ನಮಗೂ ಖುಷಿ. ಯಾಕಪ್ಪ ಅಂದ್ರ ಅಭಿಮಾನಿಗಳು ಇಂಥ ಒಂದು ನಿರ್ಣಯ ತಗೊಂಡು, ಇಂಥ ಒಂದು ನಿರ್ಧಾರ ತಗೊಂಡು ಅದನ್ನೆಲ್ಲ ಒಂದು ಟ್ರಿಬ್ಯೂಟ್ ಸಲ್ಲಿಸ್ಯಾರಲ್ಲ, ನಮಗೂ ಖುಷಿ ಅನಿಸ್ತೈತಿ. ಇವತ್ತಿನ ಮ್ಯಾಚ್ ಆಗ್ಬೇಕ್ರಿ. ಇದಕ್ಕೋಸ್ಕರ ಇವತ್ತು ಮಳೆರಾಯ ಒಂದ್ 2-3 ತಾಸ ಅಟ ಊಟಕ್ಕದು ಹೋಗಿ ಏನ್ರ ಸ್ವಲ್ಪ ಶೆಡ್ಯೂಲ್ ತಂದು ಸ್ವಲ್ಪ ಹಿಂದ ಮುಂದೆ ಮಾಡಿ ಇವತ್ತು ಮ್ಯಾಚ್ ಆಗಂಗ ಏನ್ರ ಮಾಡ್ದ ಅಂದ್ರೆ ಬಹಳ ಅನುಕೂಲ ಆಗ್ತೈತಿ. ಮೊನ್ನೆ ಒಂದು ಬೆಂಗಳೂರು ಮ್ಯಾಚ್ ಇತ್ತು. ಒಂದು 80% ಮಳೆ ಬರೋ ಸಾಧ್ಯತೆ ಇತ್ತು. ಬಟ್ ಆ ಟೈಮ್ದಾಗ ಮಳೆ ಆಗ್ಲಿಲ್ಲ. ಅಂತ ಒಂದು ಮಳೆರಾಯ ದೊಡ್ಡ ಗುಣ ಮಾಡಿದ್ದ. ಇವತ್ತು ಒಂದ್ ಸ್ವಲ್ಪ ಹಂಗ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ. ಮಳಿನೇ ಬರಬಾರ್ದು ಅಂತ ಹೇಳಿ ನಾವು ಹೇಳೋ ತಪ್ಪಾಕೈತಿ. ಯಾಕಂದ್ರೆ ಮಳಿ ಬತ್ತಂದ್ರ ನಮ್ದು ಹೊಟ್ಟೆ ತುಂಬತದ. ನಮ್ದು ಅಂದ್ರೆ ಏನು, ರೈತರದ್ದು ಹೊಟ್ಟೆ ತುಂಬತೈತಿ. ರೈತರು ಬೆಳೆದ್ರ ನಮ್ಮ ಹೊಟ್ಯಾಗ ಅನ್ನ ಬೀಳ್ತೈತಿ, ಇಲ್ಲ ಅಂದ್ರ ಮಣ್ಣ ತಿನ್ನೋದು ಆಕೈತಿ, ಹೌದಲ್ರಿ? ಅದಕ್ಕೆ ಮಳಿನೇ ಬರೋದು ಬೇಡ ಅನ್ನುವಂಥದ್ದು ಬೇಡ. ಸ್ವಲ್ಪ ಒಂದ್ ಸಣ್ಣ ಗ್ಯಾಪ್ ತೊಗೊಂಬಂದು, ಈಗ ಮಳಿ ರಪ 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 ಹೊಡೆದು ಒಂದ್ ಸ್ವಲ್ಪ ಗ್ಯಾಪ್ ಕೊಡ್ತೈತಲ್ರಿ. ಆ ಗ್ಯಾಪ್ ಕೊಡೋ ಟೈಮಿಂಗ್ ಏನಿರ್ಬೇಕಂದ್ರೆ ನಮ್ದು ಮ್ಯಾಚ್ ಏನ್ ನಡೀತಿತ್ತಲ್ಲ 7:30 8ರಿಂದ ರಾತ್ರಿ 10 11ರ ಮಟ್ಟ ಸ್ವಲ್ಪ ಗ್ಯಾಪ್ ಆದ್ರೆ ಮತ್ತೆ ಹೊಡಿಲಿ, ತನಗೆ ಏನು ಈ ಮನಸ್ಸೊಳಗೈತಿ ಹೊಡಿಲಿ. ಮೊನ್ನೆ ನಮ್ಮ ಪ್ಲೇಯರ್ಗಳು ಹೋಗ್ಯಾವಲ್ಲಿ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಪ್ರಾಕ್ಟೀಸ್ ಮಾಡಕ್ ಹೋಗ್ಯಾರ. ಮಳಿ ಚಾಲು ಆಗೈತೆ. ನಮ್ಮ ಟಿಮ್ ಡೇವಿಡ್, ನಿನ್ನೆ ಸಾಹೇಬನ ಹೆಸರು ಹೇಳಕ್ ಸ್ವಲ್ಪ ಗ್ಯಾಪ್ನಾಗ ಮರ್ತೆ, ದಯವಿಟ್ಟು ಕ್ಷಮೆ ಇರ್ಲಿ. ಯಾಕಂದ್ರ ಆರ್ಸಿಬಿ ಅದ್ ಯಾಕ ಅನ್ನೋದು ಗೊತ್ತಾಗ್ಲಿಲ್ಲ ಬಿಡ್ರಿ ಹೋಲಿ. ನೋಡ್ರಿ, ನಮ್ಮ ಆರ್ಸಿಬಿ ಈ ಪರಿ ಫಾರ್ಮ್ದಾಗ ಬರಾಕ ಕಾರಣ ಟಿಮ್ ಡೇವಿಡ್ ಅವರು, ಅವರ ಒಂದು ಪ್ರದರ್ಶನ, ಅವರ ಏನು ಏನು ಕೊಡುಗೆ ಅವ್ರದ್ದು ಬಹಳ ದೊಡ್ಡದೈತೆ ಆರ್ಸಿಬಿ ಈ ವರ್ಷ. ನೋಡ್ರಿ, ಮೊನ್ನೆ ಮಳಿ ಹತ್ತಿತ್ತು, ಇವು ಪ್ರಾಕ್ಟೀಸ್ ಮಾಡಕ್ ಉಸುರು ಹೋಗ್ಬೇಕನ್ನೋಟಿಗೆ ಮಳಿ ಚಾಲು ಆಗಿತ್ತು. ನಮ್ಮ ಟಿಮ್ ಡೇವಿಡ್ ಫುಲ್ ಈಶಾಡಕ್ ಹೋಗ್ಬಿಟ್ಟಿದೆ. ಅಲ್ಲಿ ಗ್ರೌಂಡ್ ನೀರ್ ನಿಂತಿದ್ದು, ಫುಲ್ ಉಳ್ಳಾಡೋದು ಗಿಳ್ಳಾಡೋದು. ಮಂದಿ ಎಲ್ಲ ಕಮೆಂಟ್ ಹಾಕ್ಲಾತ್ತಾರ, ಏ ಮಾಲಕ, ನೀ ಲಾಸ್ಟ್ ಅವನವನ ಲಾಸ್ಟ್ ಮೂಮೆಂಟಿಗೆ ಹೊಡಿ ಬಡಿ ಕಡಿ ಪ್ಲೇಯರ್ ನೀನು, ನಿನಗೆ ಏನ್ರ ಹುಷಾರ್ ಗಿಷಾರ್ ತಪ್ತಂದ್ರೆ ಹೆಂಗ ಓ ಮಾಲಕ, ಮೊದಲ ದವಾಖಾನಿ ಹತ್ತೈತ್ ನಮಗ, ನೀ ಬೇರೆ ಮಳ್ಯಾಗ ಆಟ ಆಡಕತ್ತಿ, ಮಳಿ ನೀರಾಗ ಆಟ ಆಡೋದು ಸರಿ ಅಲ್ಲೋ ಮಾಲಕ ಅಂತೇಳಿ ಮಂದಿ ಕಮೆಂಟ್ ಹಾಕ್ಲಾಕತ್ತಾರ್ರಿ. ಬಟ್ ಏನ್ ಮಾಡ್ತೀರಿ ಕಾಕಾ, ಫುಲ್ ಖುಷಿಯೊಳಗ ಫಂಕನಾಗದಾನ. ಮಳಿ ದುಮ್ಶಾನ್ ಹೊಡಿಲಾಕತ್ತಿತ್ತು. ಮಳ್ಯಾಗ ಆಟ ಆಡೋದಂದ್ರ ಅದು ಒಂಥರ ಖುಷಿನೇ ಬ್ಯಾರೆ, ಯಾಕ ಹೌದಲ್ರಿ? ದುಮ್ಶಾನ್ ಮಳ್ಯಾಗ ಈಶಾಡ್ದ ಕ್ಯಾಂಡಿಡೇಟ್ ಹಂಗ ಬಂದ್ರು, ಟ್ಯಾವೆಲ್ಲ ಸುತ್ಕೊಂಡು ಹೋಗಿ ಅದೇನ ಅರ್ಬಿ ಚೇಂಜ್ ಮಾಡಿ ಮತ್ತೇನ ಬಸ್ ಹತ್ತಿ ಹೋದ್ರ ಲಾಡ್ಜಿಗೆಲ್ಲ. ಆದ್ರ ಮಜಾ ಇತ್ತು. ಇವತ್ತಿನ ಮ್ಯಾಚ್ ನೋಡ್ಬೇಕು. ಮತ್ತ ಇನ್ನೊಂದ್ ಏನಪ್ಪಾ ಅಂದ್ರ, ಹ್ಯಾಜಲ್ವುಡ್ ಅವರು ಆಡೋ ಸಾಧ್ಯತೆ ಐತಂತ ಒಂದ್ ಕಡೆ ಸುದ್ದಿ ಎದ್ದಿತ್ತು. ಇನ್ನು ಒಂದ್ ಕಡೆ ಸುದ್ದಿ ಏನ್ ಹೇಳಾಕತ್ತೈತೆ ಅಂದ್ರ, ಹ್ಯಾಜಲ್ವುಡ್ ಅವರು ಅಂತೂ ಇನ್ನ ಅಧಿಕೃತವಾಗಿ ಆರ್ಸಿಬಿ ಟೀಮಿಗೆ ಬಂದಾರ ಅನ್ನುವಂಥದ್ದು ಎಲ್ಲೂ ಅಫಿಷಿಯಲ್ ಆಗಿ ಎಲ್ಲೂ ನ್ಯೂಸ್ ಅಲ್ಲೆಲ್ಲೂ ಹಾಕಿಲ್ರಿಪ್ಪ ನಾನ್ ನೋಡಿದ ಪ್ರಕಾರ. ಬಟ್ ನಿಮಗೇನ್ರಿ ಅದು ಅಫಿಷಿಯಲ್ ಆಗಿ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಹಾಕ್ರಿ. ಹ್ಯಾಜಲ್ವುಡ್ ಬದ್ಲಿ ಲುಂಗಿಗೆ ಆಡಿಸ್ತಾ ಇರ್ಲಿಕ್ಕಂದ್ರ ತುಷಾರ್ ಅಂತ ಅದಾರ್ರಿ ಒಬ್ರು, ಯಾರು ಶ್ರೀಲಂಕನ್ ಬೌಲರ್. ನೋಡೋಣ ಯಾವ ರೀತಿ ಟೀಮ್ ಅನ್ನ ಸೆಟ್ ಮಾಡ್ತಾರ ಅನ್ನುವಂಥದ್ದು ನಾನು ಕಾಯ್ಲಾಕತ್ತೇನ್ರಿ ಇವತ್ತಿನ ಮ್ಯಾಚ್ದಾಗ. ಸ್ವಲ್ಪ ಯಾಕಂದ್ರೆ ಪ್ಲೇಯರ್ ಆ ಕಡೆ ಈ ಕಡೆ ಹೋಗ್ಯಾರ. ಮತ್ತು ಪಟೇದಾರ್ ಅವರು ಅಂತೂ ಫಿಕ್ಸ್ ಫಿಟ್ ಆಗ್ಯಾರ. ಸ್ವಲ್ಪ ಬಟ್ಟಿಗೆ ಏನ ಆಗಿತ್ತು ಅವ್ರಿಗೂ. ಆರಾಮ್ ತಗೊಂಡಾರ. ಆರಾಮ್ ತಗೊಂಡ್ ಮತ್ತೆ ಸ್ವಲ್ಪ ಗ್ಯಾಪ್ ಉಳ್ದಿತ್ತಲ್ರಿ, 8 ದಿನ ಸೂಟಿ ಬಿದ್ದಿತ್ತದ ಐಪಿಎಲ್ಗೆ, ಅದ್ರಾಗೆ ಕಡ್ಯಾಕ್ ಮಾಡಿ ರೆಸ್ಟ್ ತಗೊಂಡು ರೆಡಿ ಆಗ್ಯಾರ ಅಂತ ಬಂದೈತ್ರಿ ಸುದ್ದಿ. ಇನ್ನು ಬಾಲಿಂಗ್ ನೋಡ್ಬೇಕ್ರಿ, ಯಾಕಂದ್ರ ಭಾಳ ಒಳ್ಳೆ ಬಾಲರ್ ಇದ್ರು ಯಾರು ಹೆಜಲ್ವುಡ್ ಅವರು. ಅವ್ರಿಗೆ ಹಿಂಗ ಆಗಬಾರ್ದಿತ್ತು. ಬಟ್ ಏನ್ ಮಾಡ್ತೀರಿ, ನಾವೊಂದ್ ತಾವೊಂದು ಬಗದ್ರ ದೈವ ಇನ್ನೊಂದು ಬಗದಿತ್ತ ಅಂತಾರಲ್ರಿ, ಹಂಗಾಗಿರ್ತೈತ್ರಿ. ನೋಡೋಣ್ರಿ ಇವತ್ತ ಯಾವ್ಯಾವ ರೀತಿ ಟೀಮ್ ಸೆಟ್ ಮಾಡ್ತಾರ ಅನ್ನುವಂಥದ್ದು. ಒಂದ್ ಗೆದ್ರ ಸಾಕ್ರಿ, ನಾವು ಪ್ಲೇ ಆಫಿಗೆ ಹೋಗ್ತೀವಿ. ಇನ್ನು ಕೆಕೆಆರ್ ಹಣೆ ಬರ ಹೆಂಗೈತೆ ಅಂದ್ರೆ, ಒಂದ್ ಅವ್ರು ಸೋತ್ರ ಹೋದಂಗಿರ್ ಲೆಕ್ಕ, ಅವ್ರು ಆಲ್ಮೋಸ್ಟ್ ಹೊರಗೆ ಹೋದಂಗ. ಬಟ್ ಒಂದ್ ಅಧಿಕೃತವಾಗಿ ಏನ್ರ ಒಂದ್ ಮ್ಯಾಚ್ ಅವ್ರು ಸೋತನ ಅಧಿಕೃತವಾಗಿ ಹೊರಗೆ ಹೋಗ್ತಾರ. ಹೊರಗೆ ಹೋದ ಒಂದು ನಾಲ್ಕನೇ ಟೀಮ್ ಹಾಕೈತಿ, ಯಾಕಂದ್ರೆ ಆಲ್ರೆಡಿ ಹೋಗ್ಯಾವ್ರಿ ಅವು. ಫಸ್ಟ್ ಹೋಗಿದ್ದಿದ ಚೆನ್ನೈ. ಚೆನ್ನೈ ನೋಡ್ರಿ, 3 ತಿಂಗಳ ಒಂದು 3 ತಿಂಗಳ ಒಂದೊಂದು ತಿಂಗಳಿಗೆ ಒಂದೊಂದು ಮ್ಯಾಚ್ ಗೆದ್ಕೋತ ಬಂದ್ರೆ ಹಿಂಗಂದ್ರೆ ಕೆಲಸ ಆಗಂಗಿಲ್ಲ ಅಂತೇಳಿ ಅದು ಹೊರಗೆ ಹೋಯ್ತು ಟೀಮ್. ಅವ್ರು ಹೋದ್ರು. ಯಾರ ಟೀಮ್ ಹೋಯ್ತು? SRH Hyderabad team ನೋಡ್ರಿ, ಎಂತಾದ ನಶೀಬ, ಏನು ಸುದ್ದಿ, ಭಾಳ ಡೇಂಜರ್ ಟೀಮ್ ಅದ, ಭಾಳ ಕೆಟ್ಟ ಹೊಡಿತಾರ. ಯಾಕಂದ್ರೆ ಈ ಸಲ ಆಡಿದ ಒಂದೇ ಮ್ಯಾಚ್ ದುಮ್ಶನ್ ಹೊಡೆದಿರ್ ಕರೆ, ಎಲ್ಲಾರು ಭಾಳ ಕೆಟ್ಟ ಎಕ್ಸ್ಪೆಕ್ಟೇಷನ್ ಇತ್ತು, ಏನು ಭಾಳ ಡೇಂಜರ್ ಅದಾರ ಇವ್ರ ಕಡೆ ಪ್ಲೇಯರ, ಹೊಡಿ ಬಡಿ ಕಡಿ ಅವ್ನು ಅವ್ನು ತಿರ್ವ್ಯಾಡಿ ಬಡಿತಾರ, ತೀನ್ ಚರರ್ ಹೊಡಿತಾರೆ ಈ ಸಲ ಅಂತೇಳಿ. ಬಟ್ ಆಗಂಗಿಲ್ರಿ. ನೋಡ್ರಿ, ಅದು ಕ್ರಿಕೆಟ ಬೇರೆ, ನಾವು ಅನ್ಕೊಳದ ಬೇರೆ, ಅದು ಆಗೋದ ಬೇರೆ, ಹೌದಲ್ರಿ? ಯಾವ ಆಡ್ತಾನ ಅವ ಆಡಂಗಿಲ್ಲ, ಯಾವ ಆಡಂಗಿಲ್ಲ ಅವನೇ ಆಡ್ತಾನ. ನೋಡ್ರಿ ಇಲ್ರಿ, ಎಲ್ಲ ಅದು ಹಾಕಿರ್ತಾವ ನೋಡ್ರಿ. ಈಗ ಮೂರ್ ಟೀಮ್ ಹೊರಗೆ ಹೋಗ್ಯಾವ. ಇನ್ನು ಕೆಕೆಆರ್ ಇವತ್ತೇನಾರ ಸೋತಾರ ಸೀದಾ ಅವರು ಮನೆಗೆ ಹೋಗ್ತಾರ. ಒಂದ ನಮ್ಮ ಆರ್ಸಿಬಿ ಅಂದ್ರೆ ಪ್ಲೇ ಆಫಿಗೆ ನಾವು ಹೋಗ್ತೇವೆ. ನೋಡ್ರಿ, ಇವತ್ತು ಮ್ಯಾಚ್ ಆಗಲಿ, ದೇವ್ರದ ಮ್ಯಾಚ್ ಆಗಲಿ. ಇವತ್ತು ಮ್ಯಾಚ್ ಆತಂದ್ರೆ ನಮ್ಗೆ ಅದಾ ಖುಷಿ. ನಮ್ಮ ಕಿಂಗ್ ಕೊಹ್ಲಿಗೆ ಒಂದು ಟ್ರಿಬ್ಯೂಟ್ ಸಲ್ಲಿಸೋ ನಾವು, ಯಾಕಂದ್ರೆ ದೊಡ್ಡ ಪ್ಲೇಯರ್ ಹಾಕಾರಲ್ರಿ, ಒಂದು ಗೌರವ ನಾವು ಸಲ್ಲಿಸ್ಬೇಕಾಗ್ತೈತಿ. ನೋಡ್ರಿ, ಇವತ್ತು ಮ್ಯಾಚ್ ಆಗಲಿ ಅಂತ ನಾವೆಲ್ಲ ದೇವ್ರಿಗೆ ಬಡ್ಕೊಳ್ಳೋಣ. ಏನೇನಾಗತ್ತ ನೋಡೋಣ್ರಿ. ಇವತ್ತು ಆಟ, ಇವತ್ತು ಆರ್ಸಿಬಿ ಮ್ಯಾಚ್ ಗೆಲ್ಬೇಕು, ಅದಟ್ಟ ನಮ್ದು ಆಸೆ. ಮತ್ತೆ ಮ್ಯಾಚ್ ಮುಗಿಯೋಣ, ಮತ್ತೆ ಗೆಚ್ಚಿ ರಿವ್ಯೂ ಜೊತೆ ಮತ್ತೆ ಬರ್ತೇನೆ ಅಂತ ಮತ್ತೆ ಒಂದಾ ಮಾತ್ರ ಲಾಸ್ಟಿಗೆ ಮತ್ತೆ ಹೇಳಕತ್ತೀನಿ. ಫಸ್ಟಿಗೆ ಹೇಳ್ಬೇಕಂತ ಅನ್ಕೊಂಡಿದ್ದಕ್ರೆ ಮತ್ತೆ ಫಸ್ಟಿಗೆ ಹೇಳೋಣ, ಮತ್ತೆ ತಂದೆ ಕ್ಯಾಶ್ ಹಾಕ್ಲಾತ ಸುಳಿ ಮಗ ಅಂತ ನೀವು ಕಮೆಂಟ್ ಹಾಕಬಾರ್ದು. ಅದಕ್ಕ ಈಗ ಹೇಳತ್ತೀನಿ, ದಯವಿಟ್ಟು ನಾಳೆ, ಇವತ್ತು ಶನಿವಾರ, ನಾಳೆ ರವಿವಾರ ಐತ್ರಿ. ಪ್ರಕಾಶ್ RK records YouTube ಚಾನಲ್ದಾಗ ನಮ್ದು ಹೊಸ ಸಾಂಗ್ ಬರತೈತಿ, ಕಾವ್ ಕಾವ್ ಕರಿಲಿಲು ಗೋವಾ. ಆಲ್ರೆಡಿ ಪೋಸ್ಟರ್ ಅದು ಬಿಟ್ಟಿವಿ, ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡ್ರಿ, ಮರ್ಯಾಕ್ ಹೋಗ್ಬೇಡ್ರಿ. ನಾಳೆ ಸಾಯಂಕಾಲ 6 ಗಂಟೆಕ ತಿಂಡಿಲಿ ಇರ್ತದ ಸಾಂಗ್ ಕಾವ್ ಕಾವ್ ಕರಿಲಿಲು ಗೋವಾ. ಒಂದ್ ವರ್ಷ 1.5 ವರ್ಷದಿಂದ ನಾವು ಒಂದು ಗೋವಾ ಸಾಂಗ್ ಮಾಡಿದೀವಿ. ಅದರದ ಒಂದು ಪಾರ್ಟ್ 2 ತರದ ನಾವು ಸಾಂಗ್ ಮಾಡಿವಿ. ಇದರೊಳಗ ಕಂಪ್ಲೀಟ್ ವಿಜುವಲ್, ಮ್ಯೂಸಿಕ್, ಲಿರಿಕ್ಸ್ ಎಲ್ಲವೂ ಬೇರೆ ಬೇರೆ ಚೇಂಜಸ್ ಇರ್ತೈತಿ. ಅದರದ್ದೇ ಒಂದು ಪಾರ್ಟ್ 2 ತರದ ಒಂದು ಸಾಂಗ್ ಮಾಡಿವಿ. ಈ ಸಾಂಗು ನಿಮ್ಗೆ ಅಷ್ಟೇ ಇಷ್ಟ ಆಗ್ತೈತಿ. ಹಿಂದಿನ ಸಾಂಗ್ ನಿಮ್ಗೆ ಹೆಂಗೆ ಇಷ್ಟ ಆಗಿತ್ತು, ಅದಕ್ಕಿಂತ ಹೆಚ್ಚಾಗಿ ಈ ಸಾಂಗ್ ನಿಮ್ಗೆ ಇಷ್ಟ ಆಗ್ತೈತಿ ಅಂತ ನಾನು ಅನ್ಕೊಂಡಿನಿ. ದಯವಿಟ್ಟು ಮರ್ಯಾಕ್ ಹೋಗ್ಬೇಡ್ರಿ. ನಾಳೆ ರವಿವಾರ ಸಾಯಂಕಾಲ 6 ಗಂಟೆಗೆ ಪ್ರಕಾಶ್ RK records YouTube ಚಾನಲ್ದಾಗ ಕಾವ್ ಕಾವ್ ಕರಿಲಿಲ್ಲೋ ಗೋವಾ, ಮರ್ಯಾಕ್ ಹೋಗ್ಬೇಡ್ರಿ. ನಮಸ್ಕಾರ ರೀ, ನಮಸ್ಕಾರ.